ನಮಸ್ಕಾರ ಸ್ನೇಹಿತರೆ, ಸಿದ್ದರಾಮಯ್ಯನವರಿಗೆ ಮತ್ತೊಂದು ಶಾಕ್ ಕೊಟ್ಟ ರಾಜ್ಯಪಾಲರು, ಸರ್ಕಾರಕ್ಕೆ ಮತ್ತೊಂದು ದೊಡ್ಡ ಆಘಾತ. ನಿಮಗೆಲ್ಲ ಗೊತ್ತೇ ಇದೆ, ಗವರ್ನಮೆಂಟ್ ವರ್ಸಸ್ ಗವರ್ನರ್ ತಿಕ್ಕಾಟ ನಡೀತಾ ಇರೋ ಈ ಹೊತ್ತಲ್ಲಿ ಇದೆಂತ ದೊಡ್ಡ ಸ್ಟ್ರೋಕ್ ಕೊಟ್ರು ರಾಜ್ಯಪಾಲರು ಸಿದ್ದರಾಮಯ್ಯನವರಿಗೆ. ಈಗಾಗಲೇ ಮೂಡಾ ಕೇಸ್ನಲ್ಲಿ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿದ್ದಾರೆ. ಈಗ ಮತ್ತೊಂದು ಕೇಸ್ನಲ್ಲಿ ಸಿದ್ದು ವಿರುದ್ಧ ಅನುಮತಿಗೆ ತಯಾರಿ ಮಾಡಲಾಗಿದೆ. ಸ್ನೇಹಿತರೆ, ಈವರೆಗಿನ ಸಿದ್ದರಾಮಯ್ಯನವರ ವಿರುದ್ಧ ಏನೇನು ದೂರುಗಳು ಹೋಗಿದೆ ರಾಜ್ಯಪಾಲರಿಗೆ, ಆ ಎಲ್ಲ ದೂರುಗಳಲ್ಲೂ ಇದು ಈಗ ಗಂಭೀರ ಸ್ವರೂಪದ್ದಾಗಿದೆ. ಬಹಳ ದೊಡ್ಡ ಪ್ರಮಾಣದಲ್ಲಿ ಇದೇನಾದ್ರೂ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ರೆ ದೊಡ್ಡ ಪ್ರಮಾಣದಲ್ಲಿ ಸಿದ್ದರಾಮಯ್ಯನವರಿಗೆ ಆಘಾತ ಎದುರಾಗಲಿದೆ. ಏನಿ ವಿಚಾರ, ಯಾವ್ದಾ ಕೇಸು, ಎಲ್ಲದರ ಬಗ್ಗೆ ಮಾಹಿತಿ ಕೊಡ್ತೀನಿ. ದಯಮಾಡಿ ನಮ್ಮ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ, ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ನಲ್ಲಿ ಬರೆದು ತಿಳಿಸಿ. ಸ್ನೇಹಿತರೆ, ಸಿದ್ದರಾಮಯ್ಯನವರಿಗೆ ಶನಿಯಂತೆ ಹೆಗಲೇರ್ಬಿಟ್ಟಿದ್ದಾರೆ ರಾಜ್ಯಪಾಲರು. ನೀ ಬಿಟ್ರು ನಾ ಬಿಡಲೊಲ್ಲೆ. ಅದು ಯಾವಾಗ ಸಿದ್ದರಾಮಯ್ಯನವರು ರಾಜ್ಯಪಾಲರ ಅಧಿಕಾರಕ್ಕೆ ಕತ್ತರಿ ಹಾಕೋದಕ್ಕೆ ಮುಂದಾದ್ರು, ರಾಜ್ಯಪಾಲರು ಸಹ ಈಗ ಸಿದ್ದು ವಿರುದ್ಧ ಅಕ್ಷರಶಃ ರಣರಂಗಕ್ಕೆ ಎಂಟ್ರಿ ಆಗಿದ್ದಾರೆ. ಮೊನ್ನೆ ತಾನೇ ಲೋಕಾಯುಕ್ತಕ್ಕೆ ಸಂಬಂಧಪಟ್ಟ ಒಂದು ಲೆಟರ್ ಮುಚ್ಚಿದ ಲಕೋಟೆನಲ್ಲಿ ಲೆಟರ್ ಕೊಟ್ಟಿದ್ದರು ರಾಜ್ಯಪಾಲರು ಸರ್ಕಾರಕ್ಕೆ. ಆದ್ರೆ ಅದು ಸೋರಿಕೆಯಾಗಿದೆ. ಅದು ಸಹ ರಾಜ್ಯಪಾಲರನ್ನ ರೊಚ್ಚಿಗೇಳುವಂತೆ ಮಾಡಿದೆ. ಸರ್ಕಾರದ ಮುಖ್ಯ ಕಾರ್ಯದರ್ಶಿ ಶಾಲಿನಿ ರಜನೀಶ್ ಅವರಿಗೆ ಕ್ಲಾಸ್ ತಗೊಂಡಿದ್ದಾರೆ ರಾಜ್ಯಪಾಲರು. ಇದೇಗೆ ಸೋರಿಕೆ ಆಯಿತು, ವರದಿ ಕೊಡಿ ಅಂತ ಕೇಳಿದ್ದಾರೆ. ಇದುವರೆಗೂ ಯಾವೆಲ್ಲ ಅಧಿಕಾರಿಗಳ ವಿರುದ್ಧ ಭ್ರಷ್ಟಾಚಾರ ಪ್ರಕರಣ ದಾಖಲಾಗಿದೆ, ಅದಕ್ಕೆ ಸಂಬಂಧಪಟ್ಟಂತೆ ಏನೆಲ್ಲ ಆಕ್ಷನ್ ಆಗಿದೆ, ಕಂಪ್ಲೀಟ್ ನನಗೆ ವರದಿ ಕೊಡಿ ಅಂತನೂ ಸಹ ರಾಜ್ಯಪಾಲರು ಕೇಳಿದ್ದಾರೆ ಮುಖ್ಯ ಕಾರ್ಯದರ್ಶಿಗೆ. ಅಷ್ಟೇ ಅಲ್ಲದೆ ಮೊನ್ನೆ ಮೂಡ ಹಣ ಪ್ರಾಧಿಕಾರದಲ್ಲಿ ದುಡ್ಡಿ ದುಡ್ಡಿಲ್ಲದೆ ಇದ್ರೂ ಸಹ ಅಭಿವೃದ್ಧಿಗಾಗಿ ಮೌಖಿಕ ಆದೇಶ ಕೊಟ್ಟು ಕಾರ್ಯ ಕೈಗೆತ್ತಿಕೊಳ್ಳಲಾಗಿದೆ ಅನ್ನೋ ಆರೋಪ ಸಹ ಈಗ ಸಿದ್ದರಾಮಯ್ಯನವರ ವಿರುದ್ಧ ಇದೆ. ಅದು ಐದಲ್ಲ ಹತ್ತಲ್ಲ, ಸುಮಾರು ಮುನ್ನೂರ ಎಂಬತ್ತೇಳಕ್ಕೂ ಅಧಿಕ ಕೋಟಿ ರೂಪಾಯಿ ದುಡ್ಡನ್ನ ಯಾವುದೇ ಟೆಂಡರ್ ಕರೆಯದೆ ಕೆಲಸ ಶುರು ಮಾಡಿಕೊಳ್ಳಿ ಅಂತ ಆದೇಶ ಕೊಟ್ಟು ಬಳಸಿಕೊಳ್ಳಲಾಗಿದೆ. ಅದು ನಗರಾಭಿವೃದ್ಧಿಗೆ ಸೇರಿರ್ತಕ್ಕಂಥ ಹಣ, ಅದನ್ನ ಗ್ರಾಮೀಣ ಪ್ರದೇಶದ ಅಭಿವೃದ್ಧಿಗೆ ಹೆಂಗೆ ಬಳಸಿಕೊಳ್ಳಲಾಯಿತು? ಅದು ಯಾವುದೇ ಟೆಂಡರ್ ಪ್ರಕ್ರಿಯೆ ನಡೆಯದೆ ಪ್ರಾಧಿಕಾರದಲ್ಲಿ ದುಡ್ಡು ಇದೆಯೋ ಇಲ್ವೋ ಒಂದೂ ಗೊತ್ತಿಲ್ಲ. ಹಾಗಿದ್ದಾಗ್ಲೂ ಗ್ರೀನ್ ಸಿಗ್ನಲ್ ಹೆಂಗೆ ಕೊಡಲಾಯಿತು? ಇದೇ ತಾನೇ ಪ್ರಶ್ನೆ ಈಗ ರಾಜ್ಯಪಾಲರ ಬಳಿ ದೂರುದಾರರು ಕೇಳಿರೋದು ಮತ್ತು ದೂರು ಕೊಟ್ಟಿರೋದು. ಈ ಎಲ್ಲ ಪ್ರಕರಣಗಳನ್ನು ಒತ್ತಟ್ಟಿಗಿಟ್ಟು ಈಗ ಮತ್ತೊಂದು ಗಂಭೀರ ಪ್ರಕರಣ ರಾಜ್ಯಪಾಲರು ಎತ್ಕೊಂಡಿದ್ದಾರೆ. Arkavathi redo case, Arkavathi denotification, Arkavathi ಬಡಾವಣೆಯ ರೀಡುಗೆ ಸಂಬಂಧಪಟ್ಟಿರ್ತಕ್ಕಂತಹ ಕೇಸ್ನ ಈಗ ರಾಜ್ಯಪಾಲರು ಕೈಗೆತ್ತಿಕೊಂಡಿದ್ದಾರೆ. ಸಿದ್ದರಾಮಯ್ಯನವರಿಗೆ ಈವರೆಗಿನ ದೊಡ್ಡ ಶಾಕ್ ಕೊಡೋದಕ್ಕೆ ಬೇಕಾದ ಎಲ್ಲ ತಯಾರಿಗಳನ್ನು ಸಹ ಮಾಡಿದ್ದಾರೆ. ಸ್ನೇಹಿತರೆ, ಈ ಕೇಸ್ ಸುಮಾರು ಹತ್ತನ್ನೆರಡು ವರ್ಷದಷ್ಟು ಹಳೆಯದು.
ಇದ್ರಲ್ಲಿ ಈ ಕೇಸ್ಗೆ ಸಂಬಂಧಪಟ್ಟಂತೆ ಈಗ ಆಲ್ರೆಡಿ ರಿಪೋರ್ಟ್ ರೆಡಿ ಇದೆ, ಏನಾಗಿದೆ ಇದರಲ್ಲಿ ಅಂತ. ಇದುವರೆಗೂ ಕಾಂಗ್ರೆಸ್ನವರು ಮೂಡ ಹಗರಣದಲ್ಲಿ ಏನ್ ಕೇಳ್ತಾ ಇದ್ರು? ಯಾವುದೇ ರಿಪೋರ್ಟ್ ಇದೆಯಾ ಮೂಡ ಹಗರಣದಲ್ಲಿ? ಯಾವುದೇ ತನಿಖಾ ಅಧಿಕಾರಿ ಅಥವಾ ತನಿಖಾ ಸಂಸ್ಥೆ ತನಿಖೆ ಮಾಡಿ ವರದಿ ಸಲ್ಲಿಕೆ ಮಾಡಿದ್ಯಾ? ಇದು ಯಾವುದೂ ಇಲ್ಲದೆ ಸಿದ್ದರಾಮಯ್ಯ ಅವರ ವಿರುದ್ಧ ಹೇಗೆ ಆರೋಪ ಹೊರಿಸ್ತೀರಾ? ಇದನ್ನಿಟ್ಕೊಂಡೇ ತಾನೇ ವಾದ ಮಾಡ್ತಾ ಇರೋದು. ಆದರೆ ಅರ್ಕಾವತಿ ಡಿನೋಟಿಫಿಕೇಶನ್ ಪ್ರಕರಣದಲ್ಲಿ ತನಿಖಾ ವರದಿನೂ ಇದೆ, ಅದನ್ನ ಮೂಲೆ ಗುಂಪು ಮಾಡಲಾಗಿದೆ. ಆ ಧೂಳೆತ್ತಿರ್ತಕ್ಕಂಥ ವರದಿಯನ್ನೇ ಎತ್ಕೊಂಡು ಈಗ ರಾಜ್ಯಪಾಲರು ಸಿದ್ದು ವಿರುದ್ಧ ತೊಡೆ ತಟ್ಟಿದ್ದಾರೆ. ನೀವೇ ಹೇಳಿದ ಪಾಯಿಂಟ್ ಅನ್ನೇ ತೆಗೆದುಕೊಳ್ತೇನೆ. ಅರ್ಕಾವತಿ ಡಿನೋಟಿಫಿಕೇಶನ್ಗೆ ಸಂಬಂಧಪಟ್ಟಂತ ತನಿಖಾ ವರದಿ ಇದೆಯಲ್ಲ, ಅದನ್ನಿಟ್ಕೊಂಡು ಯಾಕೆ ನಾನು ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡಬಾರ್ದು ಅನ್ನೋ ಯೋಚನೆಯನ್ನ ಈಗ ರಾಜ್ಯಪಾಲರು ಮಾಡ್ತಾ ಇದ್ದಾರೆ. ಇದು ಸಿದ್ದರಾಮಯ್ಯನವರಿಗೆ ಮತ್ತೊಂದು ದೊಡ್ಡ ಶಾಕ್ ಅಂತ ಹೇಳಿ. ಎರಡ್ ಸಾವಿರದ ಹದಿಮೂರರಿಂದ ಹದಿನೆಂಟರ ಅವಧಿನಲ್ಲಿ ಏನ್ ಸಿದ್ದರಾಮಯ್ಯನವರು ಅಧಿಕಾರದಲ್ಲಿದ್ರು, ಆಗ ಇದು ಸ್ವಲ್ಪ ಸದ್ದು ಮಾಡಿತ್ತು, ಸಿದ್ದರಾಮಯ್ಯನವರಿಗೆ ಆಘಾತ ಮಾಡಲಿದೆ ಅಂತ ಆಗ ಅನಿಸಿತ್ತು. ಆದ್ರೆ ಅದ್ಯಾಗೋ ಏನೋ ಸಿದ್ದರಾಮಯ್ಯನವರು ಪಂಪಣ್ಣ ನೇತೃತ್ವದಲ್ಲಿ ಆಯೋಗ ರಚನೆ ಮಾಡಿ ತನಿಖೆ ಮಾಡೋದಿಕ್ಕೆ ಆದೇಶ ಸಹ ಕೊಟ್ಟಿದ್ರು. ಆ ಪಂಪಣ್ಣ ಆಯೋಗದಲ್ಲಿ ವರದಿ ಸಹ ಸಲ್ಲಿಕೆಯಾಗಿದೆ, ವರದಿಯನ್ನು ಅಕ್ಸೆಪ್ಟು ಮಾಡ್ಕೊಂಡಿದ್ದಾರೆ. ಆದ್ರೆ ಅದನ್ನ ಯಾಕೆ ಪ್ರಸ್ತುತಪಡಿಸಿಲ್ಲ? ಇದೇ ತಾನೇ ಪ್ರಶ್ನೆ ಬಿಜೆಪಿಯವರು ಈಗ ಕೇಳ್ತಾ ಇರೋದು. ಅದೇ ವರದಿಯನ್ನ ಈಗ ನನಗೆ ಸಬ್ಮಿಟ್ ಮಾಡಿ ಅಂತ ರಾಜ್ಯಪಾಲರು ಕೇಳ್ತಾ ಇದ್ದಾರೆ ಸರ್ಕಾರಕ್ಕೆ. ಒಂದಂತೂ ಸ್ಪಷ್ಟ ಆಯಿತು, ಅರ್ಕಾವತಿ ರೀಡೂನಲ್ಲಿ ರಾಜ್ಯಪಾಲರು ಬಹುದೊಡ್ಡ ಹೆಜ್ಜೆಯನ್ನು ಇಡಲಿದ್ದಾರೆ ಸಿದ್ದರಾಮಯ್ಯನವರ ವಿರುದ್ಧ ಅಂತ. ಹೇಗೋ ಬಚಾವಾಗಿದ್ರು ಸಿದ್ದರಾಮಯ್ಯನವರು ಕೆಂಪಣ್ಣ ವರದಿಯ ಮೂಲೆ ಗುಂಪು ಮಾಡಿ. ಆದ್ರೆ ಈಗ ಮತ್ತೆ ಅದೇ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕೇಸು ರೀಓಪನ್ ಆಗಲಿದೆ. ಅದೇ ರಿಪೋರ್ಟ್ ನ ಆಧಾರವಾಗಿ ಇಟ್ಕೊಂಡು ಈಗ ಬಿಜೆಪಿಯವರು ಸಹ ಸಿದ್ದರಾಮಯ್ಯನವರ ವಿರುದ್ಧ ದೂರು ಕೊಡೋದಕ್ಕೆ ಬೇಕಾದ ಎಲ್ಲ ಸಿದ್ಧತೆಗಳನ್ನು ಮಾಡ್ತಾ ಇದೆ. ದೂರು ಏನಾದ್ರೂ ಕೊಟ್ಟಿದ್ದೇ ಆದ್ರೆ ರಾಜ್ಯಪಾಲರಿಗೆ, ಈಗ ಆಲ್ರೆಡಿ ಹೆಂಗಿದ್ರು ಕೆಂಪಣ್ಣ ವರದಿ ಇದೆ, ಅದರ ಆಧಾರದಲ್ಲೇ ಮತ್ತೊಂದು ಪ್ರಕರಣದಲ್ಲಿ ಸಿದ್ದರಾಮಯ್ಯನವರಿಗೆ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟರು ಯಾವುದೇ ಆಶ್ಚರ್ಯ ಇಲ್ಲ. ಅದಕ್ಕೆ ನಾನು ಹೇಳಿದ್ದು ಸಿದ್ದರಾಮಯ್ಯನವರಿಗೆ ಇದುವರೆಗಿನ ದೊಡ್ಡ ಶಾಕ್ ಆಗಲಿದೆ ಇದು ಅಂತ. ಸಿ ಟಿ ರವಿ ಅವರು ಸಹ ಈ ಬಗ್ಗೆ ಮಾತಾಡಿದ್ರು. ಎಂಟು ಸಾವಿರ ಕೋಟಿಗೂ ಅಧಿಕ ಹಣದ ಅವ್ಯವಹಾರ ಅಕ್ರಮ ನಡೆದಿದೆ ಅರ್ಕಾವತಿ ರೀಡುವಿನಲ್ಲಿ ಅಂತ. ಪಂಪಣ್ಣ ವರದಿ ನೀಡಿದ್ರೂ ಸಹ ಆ ರಿಪೋರ್ಟ್ ನ ಯಾಕೆ ಬಹಿರಂಗ ಮಾಡಿಲ್ಲ ಅನ್ನೋ ಪ್ರಶ್ನೆನ ಈ ಹಿಂದೆ ಸಿ ಟಿ ರವಿ ಅವರೇ ಎತ್ತಿದ್ರು. ಈಗ ರಾಜ್ಯಪಾಲರು ಅದೇ ವರದಿನ ಕೇಳ್ತಾ ಇದ್ದಾರೆ. ಇಲ್ಲಿ ಟೈಮಿಂಗ್ ನೋಡಿ, ರಾಜ್ಯಪಾಲರ ವಿರುದ್ಧ ಅವರ ಅಧಿಕಾರಕ್ಕೆ ಕತ್ತರಿ ಹಾಕಬೇಕು ಅಂತ ಸಿದ್ದರಾಮಯ್ಯನವರು ಸಂಪುಟದಲ್ಲಿ ನಿರ್ಣಯವನ್ನು ಸಹ ತೆಗೆದುಕೊಂಡಿದ್ದಾರೆ. ವಿವಿ ಕುಲಪತಿಗಳ ನೇಮಕಾತಿ ವಿಚಾರದಲ್ಲಿ ಆ ಅಧಿಕಾರನ ಸರ್ಕಾರ ತನ್ನ ಬಳಿನಲ್ಲೇ ಇಟ್ಟುಕೊಳ್ಳುವ ವಿಧೇಯಕ ಮಂಡನೆ ಮಾಡೋದಕ್ಕೆ ಮುಂದಾಗಿದೆ. ರಾಜಭವನ ಚಲೋ ಮಾಡಿದ್ರು ರಾಜ್ಯಪಾಲರ ಪ್ರತಿಮೆಗಳನ್ನ ಸುಟ್ಟು ಹಾಕುವ ಮೂಲಕ ಪ್ರತಿಭಟನೆಯನ್ನು ಸಹ ಮಾಡಿದ್ರು. ಇದೆಲ್ಲದರ ಕೋಪ ರಾಜ್ಯಪಾಲರಿಗೆ ಇದೆ. ನೀವು ಕೇಳ್ಬೋದು, ರಾಜ್ಯಪಾಲರೇನೋ ಪಂಪಣ್ಣ ಆಯೋಗ ಸಲ್ಲಿಕೆ ಮಾಡಿರ್ತಕ್ಕಂಥ ಅರ್ಕಾವತಿ ಡಿನೋಟಿಫಿಕೇಶನ್ ವರದಿ ತರಿಸಿಕೊಂಡು ಏನ್ ಮಾಡ್ತಾರೆ ಅಂತ. ಇಲ್ಲೇ ಇರೋದು ಟ್ವಿಸ್ಟು. ರಾಜ್ಯಪಾಲರ ಬಳಿ ಎರಡು ಆಪ್ಷನ್ಸ್ ಇದಾವೆ. ಒಂದು, ಪಂಪಣ್ಣ ಆಯೋಗ ಸಲ್ಲಿಸಿರ್ತಕ್ಕಂಥ ವರದಿಯನ್ನ ಮುಂದಿನ ವಿಧಾನಮಂಡಲ ಅಧಿವೇಶನದಲ್ಲಿ ಪ್ರಸ್ತುತಪಡಿಸಿ, ಬಹಿರಂಗಪಡಿಸಿ ಅಂತ ಆದೇಶ ಕೊಡ ಕೊಡಬಹುದು. ಅಥವಾ ಆ ವರದಿನಲ್ಲಿ ಏನಾದ್ರೂ ಲೋಪದೋಷಗಳಿದ್ರೆ, ಅಕ್ರಮ ಏನಾದ್ರೂ ನಡೆದಿದೆ ಅಂತ ರಾಜ್ಯಪಾಲರಿಗೆ ಅನಿಸಿದ್ದೇ ಆದರೆ ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನು ಸಹ ಕೊಟ್ಟು ಬಿಡಬಹುದು. ಅಥವಾ ಅದೇ ದೂರಿನ ಆಧಾರದ ಮೇಲೆ ಇದರ ಬಗ್ಗೆ ಇನ್ನಷ್ಟು ಹೆಚ್ಚು ಮಾಹಿತಿ ಕಲೆ ಹಾಕಿ ಅಂತ ಮತ್ತೊಂದು ತನಿಖೆಯನ್ನು ನಡೆಸುವಂತೆ ಆದೇಶ ಸಹ ಕೊಟ್ಟರೂ ಕೊಡಬಹುದು. ಯಾವುದನ್ನು ಅಲ್ಲಗಳೆಯುವಂತಿಲ್ಲ. ಏನಿದು ಅರ್ಕಾವತಿ ವಿಚಾರ ಅಂದ್ರೆ, ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಅರ್ಕಾವತಿ ಬಡಾವಣೆಯಲ್ಲಿ ಸುಪ್ರೀಂ ಕೋರ್ಟ್ ಕೊಟ್ಟಿರ್ತಕ್ಕಂಥ ಆದೇಶದ ಅನ್ವಯನೇ ಅದನ್ನ ಡಿನೋಟಿಫಿಕೇಶನ್ ಮಾಡಲಾಗಿತ್ತು. ಅಲ್ಲಿ ಡಿನೋಟಿಫಿಕೇಶನ್ಗೆ ಅವಕಾಶ ಇದ್ದಿದ್ದು ನಾನೂರ ಎಪ್ಪತ್ತೆರಡು ಎಕರೆಯಷ್ಟು ಪ್ರದೇಶ ಮಾತ್ರ. ಆದರೆ ಅದಕ್ಕೆ ಎಕ್ಸ್ಟ್ರಾ ನೂರ ತೊಂಬತ್ತು ಎಕರೆಯನ್ನ ಸೇರಿಸಿ ಒಟ್ಟು ಐನೂರ ನಲವತ್ತು ಐನೂರ ನಲವತ್ತೊಂದು ಎಕರೆಯಷ್ಟು ಜಾಗನ ಕೈ ಬಿಡಲಾಗಿದೆ, ಅಂದ್ರೆ ಡಿನೋಟಿಫಿಕೇಶನ್ ಮಾಡಲಾಗಿದೆ ಅನ್ನೋದು ಈಗ ಸಿದ್ದರಾಮಯ್ಯನವರ ವಿರುದ್ಧ ಇರ್ತಕ್ಕಂಥ ಆರೋಪ. ಈ ಆರೋಪದ ಹಿನ್ನೆಲೆಯಲ್ಲೇ ಸಿದ್ದರಾಮಯ್ಯನವರು ಸಹ ಎರಡ್ ಸಾವಿರದ ಹದಿನೈದರಲ್ಲಿ ನ್ಯಾಯಮೂರ್ತಿ ಕೆಂಪಣ್ಣ ಅವರ ನೇತೃತ್ವದಲ್ಲಿ ಆಯೋಗ ರಚನೆ ಮಾಡಿ ಈ ಬಗ್ಗೆ ವರದಿ ಕೊಡಿ ಅನ್ನುವ ಆದೇಶ ನೀಡಿತ್ತು. ಇದೇ ಕೇಸಲ್ಲಿ ಎಂಟು ಸಾವಿರ ಕೋಟಿ ರೂಪಾಯಿ ಅಕ್ರಮ ಆಗಿದೆ ಅಂತ ಬಿಜೆಪಿ ಮತ್ತು ಪ್ರತಿಪಕ್ಷದವರು ಆರೋಪ ಮಾಡ್ತಾ ಇರೋದು. ಸರಿ, ಆಯೋಗ ಏನೋ ರಚನೆ ಮಾಡಾಯ್ತು, ಅದು ವರದಿಯನ್ನು ಸಹ ಸಬ್ಮಿಟ್ ಮಾಡಾಯ್ತು, ಅದನ್ನು ಇದುವರೆಗೂ ಯಾಕೆ ಪ್ರಸ್ತುತಪಡಿಸಿಲ್ಲ, ಬಹಿರಂಗ ಮಾಡಿಲ್ಲ ಅನ್ನೋ ಪ್ರಶ್ನೆ ಬಂದೇ ಬರುತ್ತೆ. ಏನಾದ್ರೂ ತಪ್ಪುಗಳಾಗಿವೆಯಾ? ಅರ್ಕಾವತಿ ರೀಡೂನಲ್ಲಿ ಸಿದ್ದರಾಮಯ್ಯನವರಿಗೆ ನೆಗೆಟಿವ್ ಆಗುವಂತ ಅಂಶಗಳೇನಾದ್ರೂ ಇವೆಯಾ? ಹಾಗೇನೂ ಇಲ್ಲ ಅನ್ನೋದಾದ್ರೆ ಅದನ್ನ ಬಹಿರಂಗ ಪಡಿಸೋದಕ್ಕೆ ಹಿಂದೆ ಮುಂದೆ ನೋಡ್ತಾ ಇರೋದು ಯಾಕೆ ಸಿದ್ದರಾಮಯ್ಯನವರ ಸರ್ಕಾರ? ಇದು ಈಗ ರಾಜ್ಯಪಾಲರು ಕೇಳ್ತಾ ಇರ್ತಕ್ಕಂಥ ಪ್ರಶ್ನೆ. ಒಂದು ವೇಳೆ ಮೂಡ ಕೇಸ್ ಏನಾದ್ರೂ ಸಿದ್ದರಾಮಯ್ಯನವರಿಗೆ ಪಾಸಿಟಿವ್ ಆಗಿ ಬಂದ್ರೆ ಈ ಕೇಸ್ ನಲ್ಲಿ ಸಿದ್ದರಾಮಯ್ಯನವರು ಅಂದ್ರೆ ಅರ್ಕಾವತಿ ರೀಡು ಕೇಸ್ ನಲ್ಲಿ ತಗುಲಾಕೊಳ್ಳೋದು ನೋ ಡೌಟ್ ಅಂತ ಹೇಳಲಾಗ್ತಾ ಇದೆ. ಯಾಕಂದ್ರೆ ಮೂಡ ಕೇಸ್ನಲ್ಲಿ ಯಾವುದೇ ತನಿಖಾ ವರದಿ ಇಲ್ಲ, ಅಲ್ಲಿ ಎಸ್ಕೇಪ್ ಆದ್ರೂ ಆಗಬಹುದು. ಆದ್ರೆ ಅರ್ಕಾವತಿ ರೀಡುಗೆ ಸಂಬಂಧಪಟ್ಟಂತೆ ಪಂಪಣ್ಣ ನೇತೃತ್ವದ ಆಯೋಗದ ತನಿಖಾ ವರದಿ ಇದೆ. ಅದನ್ನೇ ಆಧಾರವಾಗಿ ಇಟ್ಕೊಂಡು ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ರು ಅಂತ ಇಟ್ಕೊಂಡ್ರೆ ಅದು ಸಿದ್ದರಾಮಯ್ಯನವರಿಗೆ ದೊಡ್ಡ ಸೆಟ್ ಬ್ಯಾಕ್ ಆಗೋದ್ರಲ್ಲಿ ಯಾವುದೇ ಆಶ್ಚರ್ಯ ಈ ಕ್ಷಣಕ್ಕೆ ಇಲ್ಲ. ಸ್ನೇಹಿತರೆ, ನಿಮ್ಗೇನನ್ಸುತ್ತೆ? ಈ ಅರ್ಕಾವತಿ ರೀಡು ಕೇಸು ಸಿದ್ದರಾಮಯ್ಯನವರಿಗೆ ಮತ್ತೊಮ್ಮೆ ತಿರುಗುಬಾಣವಾಗುತ್ತಾ? ಕಮೆಂಟ್ ಮಾಡಿ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ, ನಮಸ್ಕಾರ.